ಹೋರಾಟಕ್ಕೆ ನೀವು ಯಾವುದೇ ಪ್ರತಿಪಕ್ಷ ನಾಯಕರನ್ನ ಕರೆದಿರಲಿಲ್ಲ. ಅವ್ರನ್ನ ಕರೆದಿದ್ರೆ ನಾವು ಹೋರಾಟಕ್ಕೆ ಬಂದು ಸಾಥ್ ಕೊಡ್ತಾ ಇದ್ವಿ ಅಂತ ಎ ಮಂಜು ಅವರು.
ಸರ್, ನಾನು ಈಗಾಗಲೇ ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಿದ್ದೀನಿ, ನಾನು ನನ್ನ ಮಗಳನ್ನ ಮದುವೆ ಮಾಡ್ತಾ ಇಲ್ಲ ಕರೆಯೋದಕ್ಕೆ. ನಾನು ಯಾರಿಗೂ ಕೂಡ ಅಡಿಕೆ ವೀಳ್ಯದೆಲೆ ಎಲ್ಲ ಇಟ್ಟು ತಾಂಬೂಲ ಇಟ್ಟು ಕರೆಯೋದಕ್ಕೆ ಆಗೋದಿಲ್ಲ. ಅದು ನಿಮ್ಮಲ್ಲಿರ್ತಕ್ಕಂಥ ಅರಿವು, ನಿಮ್ಮಲ್ಲಿ ಎಷ್ಟು ಈ ತಾಲೂಕಿನ ಬಗ್ಗೆ ಜಾಗೃತಿ ಇದೆ ಅಂತ ಹೇಳಿ ಇದರಿಂದ ಅರ್ಥ ಆಗ್ತದೆ. ಇದೊಂದು ಬಾಲಿಶವಾದಂಥ ಹೇಳಿಕೆ. ನಾವು ಯಾರನ್ನೂ ಕೂಡ ಇದ್ರಲ್ಲಿ ಕರೆದಿಲ್ಲ. ನಾವು ಎಲ್ಲರೂ ಕೂಡ ಸ್ವಇಚ್ಛೆಯಿಂದ ಭಾಗವಹಿಸಬೇಕು ಅಂತ. ಅವರು ಹೋರಾಟದ ರೂಪುರೇಷೆ ಹೇಳಿಸಿ ನನ್ನೇನು ಕರೆಯೋದು ಬೇಡ, ನಾನು ಅವ್ರ ಜೊತೆ ಕೈ ಜೋಡಿಸ್ತೇನೆ.
ಸರ್, ಅವರ ಅವರ ಹೇಳಿಕೆ ಏನು ಅಂದರೆ, ನೀವು ಯಾಕೆ ಬೀದಿಗಿಳಿದು ಹೋರಾಟ ಮಾಡ್ತೀರಾ, ನಮಗೆ ಬರಬೇಕಾದ ಪಾಲನ್ನ ನಾವು ನ್ಯಾಯಯುತವಾಗಿ ಕೇಳೋಣ.
ನ್ಯಾಯಯುತವಾಗಿ ಕೇಳಕ್ ಹೋದ್ರೆ ಈಗ ಬೀದಿಗಿಳಿದು ಅವ್ರು ಹೋರಾಟ ಮಾಡದೇ ಇದ್ರೆ ನಾವು ಅದೇ ರೀತಿ ನಾವು ಮಾಡ್ತಾ ಇದ್ದೋ. ಈಗ ತುಮಕೂರಿನವರು ಬೀದಿಗಿಳಿದು ಹೋರಾಟ ಮಾಡ್ತಾವ್ರೆ, ಆ ಪೈಪ್ಗಳನ್ನ ಹೊಡೆದಾಕವ್ರೆ, ಆ ನಾಲೆಗಳನ್ನ ಮುಚ್ಚುತ್ತವ್ರೆ. ಅಲ್ಲಿವರೆಗೂ ನಾವು ಬೀದಿಗಿಳಿದಿರ್ಲಿಲ್ಲ. ನ್ಯಾಯಯುತವಾಗಿ ನಾವು ಸರ್ಕಾರದ ಮಟ್ಟದಲ್ಲೇ ತೀರ್ಮಾನ ಆಗ್ಬೇಕು ಅಂತ ನಾವು ಮಾಡ್ತಾ ಇದ್ದೋ. ಈಗ ಕಾಮಗಾರಿ ಪ್ರಾರಂಭ ಆಗಿ ಕಾಮಗಾರಿನ ಬಲವಂತವಾಗಿ ನಿಲ್ಸಕ್ ಹೋದಾಗ ಅಲ್ಲಿ ಜನಕ್ಕೆ ಏನ್ ಭಾವನೆ ಬರ್ತದೆ ಅಂದ್ರೆ, ಓ ಮಾಗಡಿಯವ್ರಿಗೆ ಬೇಕಿಲ್ವಲ್ಲ ನೀರು, ಮಾಗಡಿಯವ್ರೇನು ಹೋರಾಟ ಮಾಡ್ತಾ ಇಲ್ಲ, ಮಾಗಡಿಯವ್ರೇನು ಕೇಳ್ತಾ ಇಲ್ಲ, ಇವ್ರು ಯಾರೋ ಅಧಿಕಾರಿಗಳು ಅಥವಾ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಸರ್ಕಾರನೇ ತೀರ್ಮಾನ ಮಾಡ್ತದೆ ಅಂತಕ್ಕಂಥ ಭಾವನೆ ಬರ್ತದೆ. ಅದಕ್ಕೆ ನಾವು ಆ ಘಟನೆ ನಂತರ ಬೀದಿಗೆ ಇಳಿದಿದ್ವಿ. ನಾವು ಅವತ್ತಿನ ಬೀದಿಗೆ ಇಳಿದಿರಲಿಲ್ಲ ನಾವು. ಆಮೇಲೆ ಇದು ನಮ್ಮ ಕ್ಷೇತ್ರದ ಜನಗಳ ಪ್ರತಿಯೊಬ್ಬನ ಮೈನಲ್ಲಿರ್ತಕ್ಕಂಥ ರಕ್ತ ಕುದಿಬೇಕು ಈ ವಿಚಾರಕ್ಕೆ. ಯಾರೋ ಕರೆದಿ, ನನ್ನ ಅವ್ರು ಕರೆದಿಲ್ಲ, ನನ್ನ ಇವ್ರು ಕರೆದಿಲ್ಲ, ಅವನು ಯಾರೋ ಕರೆದಿಲ್ಲ, ಇವನು ಅದಲ್ಲ. ಇವೆಲ್ಲ ಏನು ಅಂತಂದ್ರೆ ಜವಾಬ್ದಾರಿಯಿಂದ ನುಂಚ್ಕೊಳ್ತಕ್ಕಂಥ ವಿಚಾರಗಳಷ್ಟೇ ಅವ್ರದ್ದು. ಅವರ ಮಾತುಗಳು, ಅವರ ಹೇಳಿಕೆಗಳು ಜವಾಬ್ದಾರಿಯಿಂದ ನುಡ್ಸ್ಕೊಳ್ತಕ್ಕಂಥದ್ದು. ಒಬ್ಬ ವಿರೋಧ ಪಕ್ಷದ ಮುಖಂಡರಾಗಿ ಅವರು ಅವರು ಮೊದಲು ನನಗಿನ್ನ ಮುಂಚೆ ಇಳಿಬೇಕಾಯ್ತು ಬೀದಿಗೆ. ನನ್ನನ್ನ ಜಾಗೃತಿ ಉಂಟು ಮಾಡ್ಬೇಕಾಯ್ತು. ಯಾವ ರೀತಿ ಕರೋನಾ ಸಂದರ್ಭದಲ್ಲಿ ಶಾಸಕರು ಎಲ್ಲ ಕೂತಿದ್ದಾಗ ನಾನ್ ಬಂದು ಜಾಗೃತಿ ಉಂಟು ಮಾಡೋದಲ್ಲ, ಹಂಗ ಅವ್ರು ಜಾಗೃತಿ ಉಂಟು ಮಾಡ್ಬೇಕಾಯ್ತು ಈ ವಿಚಾರದಲ್ಲಿ. ಶಾಸಕರು ಯಾಕೆ ಮಾತಾಡ್ತಾ ಇಲ್ಲ, ಶಾಸಕರು ಏನ್ ಮಾಡ್ತಾವ್ರೆ, ನಿದ್ದೆ ಮಾಡ್ತಾವ್ರೆ ಶಾಸಕರು, ಶಾಸಕರ ಕೈಲಿ ಆಗಲ್ವಾ ಇದು ಅಂತೇಳಿ ನನ್ನನ್ನ ಅವ್ರು ಎಚ್ಚರಿಸಬೇಕಾಗಿತ್ತು.